ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi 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 Om OmSakthi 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 Om OmSakthi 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 Om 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 Om.
OmSakthi.
OmSakthi. ಕಷ್ಟಗಳಿಂದ ಬಿಡುಗಡೆಯಾಗಬೇಕೆಂದರೆ ಬೆಳಗ್ಗೆ ಆರು ಗಂಟೆಯೊಳಗೆ ಎದ್ದು ನೂರ ಎಂಟು ಸಾವಿರದ ಎಂಟು ಮಂತ್ರಗಳನ್ನು ಓದಿ ಮುಗಿಸಿ ಧ್ಯಾನ ಮೌನ ಅನುಸರಿಸಬೇಕು. ಸತತವಾಗಿ Irumudi ಹೊತ್ತು ಬರಬೇಕು. ತಾಯಿ ತಂದೆಯ ಬಳಿ ಪ್ರೀತಿ ವಾತ್ಸಲ್ಯದಿಂದ ಇರಬೇಕು. ಆಧ್ಯಾತ್ಮಿಕ ಭಾವನೆಯಿಂದ ಮಾತ್ರವೇ ಇಂದಿನ ದೌರ್ಜನ್ಯಗಳನ್ನು ನಿಯಂತ್ರಿಸಲು ಸಾಧ್ಯ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.